ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ನಾಯಕನಹಟ್ಟಿ ಸಮೀಪ ಇರುವ ಓಬಯ್ಯನಹಟ್ಟಿ ಗ್ರಾಮದಲ್ಲಿ ಸೋಮವಾರ ಶ್ರೀ ಬೋರದೇವರ ಸ್ವಾಮಿಯ ಜಾತ್ರಾ ಮಹೋತ್ಸವಕ್ಕೆ ಗದ್ದಿಗೆ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕುಲಸ್ಥರು ಸೇರಿ ಫೆಬ್ರವರಿ 21ರಿಂದ 23ರವರೆಗೆ ಚಿಕ್ಕ ಉಳ್ಳಾರ್ತಿಯಲ್ಲಿ ನಡೆಯಲಿದ್ದು, ಈ ಜಾತ್ರೆ ಮಹೋತ್ಸವ 5 ವರ್ಷಕ್ಕೊಮ್ಮೆ ನಡೆಯುತ್ತದೆ. ತಾವುಗಳು ದನ ಮನ ಕೊಟ್ಟು ಎಲ್ಲರೂ ಸೇರಿಕೊಂಡು ಅದ್ದೂರಿಯಾಗಿ ಯಶಸ್ವಿಯಾಗಿ ಜರುಗಿಸಬೇಕು ಎಂದು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಬಂಡೆ ಕಪಿಲೆ ಓಬಣ್ಣ ಹೇಳಿದ್ದಾರೆ. ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಡಿಎಚ್ ಪರಮೇಶ್ವರಪ್ಪ ಮಾತನಾಡಿ, ಬುಡಕಟ್ಟು ಸಂಸ್ಕೃತಿಯ ಆರಾಧ್ಯ ದೈವ ಶ್ರೀ ಬೋರದೇವರ ಸ್ವಾಮಿಯ ಜಾತ್ರಾ ಮಹೋತ್ಸವ ನಮ್ಮ ಮ್ಯಾಸನಾಯಕರ ಆಚರಣೆಯನ್ನ ಮಾಡುತ್ತಾ ಬಂದಿದ್ದೇವೆ. ಆದ್ದರಿಂದ ಬೋರದೇವರ ಹಾಗೂ ಓಬಳೇಶ ದೇವರ ಅಣ್ಣ ತಮ್ಮಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸೋಮಶೇಖರ ಪಾಟೀಲ್, ಪಿಎಂ ಮಹದೇವಣ್ಣ, ಡಿಟಿ ಕಾಮರಾಜು, ಮ್ಯಾಕಲ ಮಲ್ಲಯ್ಯ ಗೊಂಚಿಗಾರ್, ಸಣ್ಣ ಬೋರಯ್ಯ, ಗಣೇಶ ಬೋರಯ್ಯ, ಮರಡಿ ಬೋರಯ್ಯ, ಗೊಂಚಿಗಾರು ವಂಶಸ್ಥರು, ಗೌಡರು ವಂಶಸ್ಥರು ಹಾಗೂ ಕುಲಬಾಂಧವರು ಹಾಜರಿದ್ದರು.
21/2/2026ರಂದು ಈಗ ನಮ್ಮ ಶನಿವಾರ ದಿವಸ ಓಬಯ್ಯನಹಟ್ಟಿ ಗುಡಿಕಟ್ಟಿನಿಂದ ಎಲ್ಲ ಗೌಡ್ರು, ಗುಂಜಿಗಾರರು, ಗೊಲ್ಗೌಡ್ರು, ಕುರುಬಗೌಡರು, ನಮ್ಮ ನೆಂಟರು ಎಲ್ಲರೂ, ನೆಂಟರಿಷ್ಟಾದವರು, ಎಲ್ಲ ಜನಾಂಗದ ನಮ್ಮ ಏನು ಸಮುದಾಯದಲ್ಲಿದ್ದೀವಿ, ಈ ಊರಿಗೆ ಈ ಗುಡಿಕಟ್ಟಿಗೆ ಸೇರಿದಕ್ಕೆ ಚನ್ನಬಸನಹಟ್ಟಿ ಅಣ್ತಮ್ಮಗಳು, ಮಲ್ಲೂರಟ್ಟಿ, ನಿಂಗವರಟ್ಟಿ, ಅಂತದ್ದು ಮಲಗೌಡನಹಟ್ಟಿ, ಗಡಿಮಾಕುಂಟೆ, ಚಳ್ಳಕೆರೆ, ಹೊಸಳ್ಳಿ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಎಲ್ಲ ನಾವು ಅಣ್ಣ ಈ ಗುಡಿಗಟ್ಟಿಗೆ ಸೇರಿರ್ತಕ್ಕಂಥವ್ರೆಲ್ಲರೂ ಕೂಡ 21ನೇ ತಾರೀಕಿಗೆ ನಿಂಗವರಟ್ಟಿ ಓಬಯ್ಯನಹಟ್ಟಿಯಿಂದ ಎಲ್ಲ ನಿಪುಣ 5 ವರ್ಷಕ್ಕೊಂದ್ಸಲ ಈ ಒಂದು ದೇವತಾ ಕಾರ್ಯಕ್ರಮ ಎಲ್ಲ ನಾವು ದೊಡ್ಡ ದೇವರು ಅಂತೇಳಿ ಹಿಂದಿನಿಂದ ನಮ್ಮ ಪೂರ್ವಿಕರೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅದೇ ಥರ ಕೂಡ ನಾವು ಕೂಡ ಆ ಸಂಪ್ರದಾಯದಂತೆ ನಾವು ಮಾಡ್ತಾಯಿದ್ದೀವಿ. ಆ ಊರಿನೆಲ್ಲ ಎಲ್ಲ ಜನಾಂಗದ ನಮ್ಮ ಎಲ್ಲರೂ ಕೂಡ ಸಹಕಾರ ಕೊಟ್ಟು ಎಲ್ಲರೂ ಕೂಡ ಅವ್ರನ್ನೆಲ್ಲ ಇವತ್ತು ಸೇರಿಸಿ ಆ ಒಂದು ಒಂದು ಗದ್ದಿಗೆ ಹಾಸಿ ಈ ಒಂದು ಮಹಾಪೂಜೆ ಅಂತ ಮಾಡಿದ್ವಿ. ಇದು ಒಂದು ಕಂಕಣ ಕಟ್ಟಿಸಿದ್ವಿ. 21ನೇ ತಾರೀಕಿಗೆ ನಿಬ್ಬಣ ಹೋಗಿ ಗುರುವಾರ ದಿವಸ, ಶನಿವಾರ ದಿವಸ, 21ನೇ ತಾರೀಕು ಶನಿವಾರ ದಿವಸ ಹೋಗಿ, ಭಾನುವಾರ ದಿವಸ ನಮ್ಮ ಏನು ನೋವುಗಳಿದಾವೋ ಅವನ್ನೆಲ್ಲ ತೀರಿಸ್ಕೊಂಡು ಮಹಾಪೂಜೆ ಮಾಡಿ ಅವತ್ತೆಲ್ಲ ದೇವರಿಗೆ ಪ್ರಸಾದ ಮಾಡಿಸಿ ಎಲ್ಲ ಪ್ರಸಾದ ಕೊಟ್ಟು, ಸೋಮವಾರ 23ನೇ ತಾರೀಕಿಗೆ ಅವರವರು ಪ್ರಸಾದ ತಗೊಂಡು ಅವರವರ ಊರಿಗೆ ಎಲ್ಲರೂ ಕೂಡ ನಮ್ಮ ಅಣ್ಣ ತಮ್ಮಗಳೆಲ್ಲರೂ ಹೋಗ್ತಾರೆ. ಈ ಒಂದು ಕಾರ್ಯಕ್ರಮ ನಾವು ಮೊದಲಿಂದ ಕೂಡ ಮಾಡ್ಕೊಂಬಂದಿದ್ದು 5 ವರ್ಷಕ್ಕೊಂದ್ಸಲ. ಅದೇ ಥರ ಈ ವರ್ಷವೂ ಕೂಡ ನಾವೆಲ್ಲರೂ ನಮ್ಮ ಗ್ರಾಮದಲ್ಲೆಲ್ಲರ ಸಹಕಾರದಿಂದ ಇದನ್ನು ನಾವು ಮಾಡ್ತೀವಿ ಅಂತ ನಾನು ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಂದಿನ ಸನಾತನ ಕಾಲದಿಂದ ನಮ್ಮ ಮ್ಯಾಸ ಮಂಡಲ ನಾಯಕರು, ಬುಡಕಟ್ಟು ಜನಾಂಗದವರು ಪ್ರತಿಯೊಂದು ಈ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಯಕ ಜನಾಂಗಕ್ಕೆ ಸೇರಿರ್ತಕ್ಕಂಥ, ಬುಡಕಟ್ಟಿಗೆ ಸೇರಿರ್ತಕ್ಕಂಥ ಪ್ರತಿಯೊಂದು ಬುಡಕಟ್ಟಿನ ಸಂಪ್ರದಾಯ ಏನೈತೋ ಅದ್ರ ಪ್ರಕಾರ ಬೋರೆ ದೇವರು ಅನ್ಬೋದು, ಓಬಳ ದೇವರು ಅನ್ಬೋದು, ಒಟ್ಟು ಆಯಾ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಕುಲದೇವರ ಒಂದು ಆಚರಣೆ ಹಿಂದಿಲಿಂದ ಮಾಡ್ಕೊಂಬಂದಿರ್ತಕ್ಕಂಥ ಒಂದು ವಿಚಾರ. ಅದಕ್ಕೋಸ್ಕರ 21ನೇ ತಾರೀಕು ನಮ್ಮ ಗ್ರಾಮದಿಂದ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಗ್ರಾಮದವರು ಸೇರಿ ಓಬನಟ್ಟಿಯಿಂದ ಉಳ್ಳಾರ್ತಿ ಬೋರೆದೇವ್ರಿಗೆ ಹೋಗಿ ಅಲ್ಲಿ ಮಹಾಪೂಜೆ ಮತ್ತು ಆ ಪರಮಾತ್ಮನ ಅನುಗ್ರಹ ತಗೊಂಡು ಅವರವರ ಗ್ರಾಮಕ್ಕೆ ಅವರು ಹಿಂದಿಲಿಂದ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅದಕ್ಕೋಸ್ಕರ ಇವತ್ತು ಎಲ್ಲರೂ ನಮ್ಮ ಗ್ರಾಮದ ಓಬನಟ್ಟಿ ಗ್ರಾಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಈ ಗುಡಿಕಟ್ಟಿಗೆ ಸೇರಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕೋಸ್ಕರ ಅವರಿಗೆಲ್ಲರಿಗೂ ನಾವು ಗ್ರಾಮದಿಂದ ಮತ್ತು ಸಮಸ್ತ ಎಲ್ಲ ನಾಗರಿಕರಿಂದ ಅವರಿಗೆ ತುಂಬ ತುಂಬ ಕೃತಜ್ಞತೆಗಳನ್ನು ಅರ್ಪಿಸ್ತೀವಿ ಅಂತೇಳಿ ಈ ಒಂದೆರಡು ಮಾತನ್ನು ಆಡೋಕ್ಕೆ.